ಎಲ್ಲ ನಮ್ಮ ಆತ್ಮೀಯ ವೀಕ್ಷಕ ಪ್ರಭುಗಳಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಮೊದಲನೇ ಸಲ ನಮ್ಮ ವಿಡಿಯೋ ನೋಡುತ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಯೂಟ್ಯೂಬಲ್ಲಿ ನೋಡೋರು ಮತ್ತು ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡಿ ಅಂತ ಹೇಳ್ತಾ, ಇದು ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿರುವಂತಹ ಶ್ರೀ ನಗರೇಶ್ವರ ದೇವಸ್ಥಾನ ಅಂತ ಶಿವನ ದೇವಸ್ಥಾನ, ಬಹಳ ಪ್ರಮುಖವಾದ ದೇವಸ್ಥಾನ. ಅದರಲ್ಲೂ ನಮ್ಮ ದೊಡ್ಡಬಳ್ಳಾಪುರದ ನಗರದಲ್ಲಿರುವುದಕ್ಕೆ ಇದಕ್ಕೆ ನಗರೇಶ್ವರ ಅನ್ನೋ ಹೆಸರನ್ನೇ ಕೊಟ್ಟಿದ್ದಾರೆ. ಬಹಳ ಪುರಾತನವಾದ ದೇವಸ್ಥಾನ ಆದರೂ ಸಹ ಆಧುನಿಕ ಸ್ಪರ್ಶದಲ್ಲಿ ತಯಾರಾಗಿರುವಂತಹ ಬಹಳ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಉಳ್ಳಂತಹ ಅಲ್ಲಿನ ದೇವಸ್ಥಾನದ ಸಿಬ್ಬಂದಿ ವರ್ಗ ಇರ್ಬೋದು, ಅಲ್ಲಿ ಮ್ಯಾನೇಜ್ಮೆಂಟು ಅಂತ ಹೇಳ್ತೀರಿ, ಈ ಎಲ್ಲ ವ್ಯವಸ್ಥೆ ಮಾಡುವಂಥವ್ರು ಬಹಳ ವ್ಯವಸ್ಥಿತವಾಗಿ ಅಲ್ಲಿನ ಯಾವುದೇ ವಿಶೇಷ ದಿನಗಳಲ್ಲಿ, ಶಿವನ ವಿಶೇಷ ದಿನಗಳಲ್ಲಿ ವಿಶೇಷವಾದ ಅಲಂಕಾರ ಎಲ್ಲವನ್ನೂ ಸಹ ಇರುತ್ತೆ. ಉದಾಹರಣೆಗೆ ಶಿವರಾತ್ರಿಯಲ್ಲಿ ವಿಶೇಷವಾಗಿರುವಂಥದ್ದು, ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿರುವಂಥದ್ದು, ಹೀಗೆ ಶಿವನ ವಿಶೇಷ ದಿನಗಳಲ್ಲಿ ವಿಶೇಷವಾದ ಅಲಂಕಾರ, ತೀರ್ಥ, ಪ್ರಸಾದ ಎಲ್ಲವೂ ಸಹ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುವಂತಹ ವಿಶೇಷವಾದಂತಹ ದೇವಸ್ಥಾನ. ನಾಳೆ ಕಾರ್ತಿಕ ಮಾಸದ ಕೊನೆಯ ದಿನ ಆದ್ದರಿಂದ ವಿಶೇಷವಾದಂತಹ ಲಕ್ಷ ದೀಪೋತ್ಸವ ಸಹ ಇರುತ್ತೆ. ಹಾಗಾಗಿ ಒಮ್ಮೆ ಭೇಟಿ ಕೊಟ್ಟು ಆ ಶಿವನ ಕೃಪೆಗೆ ಪಾತ್ರರಾಗಬೇಕು. ನಗರದ ತುಂಬ ಜನ ಅಲ್ಲಿಗೆ ಭೇಟಿ ಕೊಡ್ತಾರೆ, ಹಾಗಾಗಿ ತುಂಬ ರಶ್ ಇರುತ್ತೆ ಅಂತ ಹೇಳ್ಬೋದು. ತುಂಬ ವಿಜೃಂಭಣೆಯಿಂದ ಲೈಟಿಂಗು ಎಲ್ಲ ಸಹ ನೋಡ್ರಿ ಅಲ್ಲಿ ತಯಾರು ಮಾಡ್ತಿರೋದು. ನಾನು ಅದಕ್ಕೋಸ್ಕರನೇ ಹೋದೆ, ಯಾವ ರೀತಿ ಮಾಡ್ತಿದ್ದಾರೆ ನೋಡ್ಕೊಳ್ಳೋಣ. ನಮ್ಮ ಭಕ್ತಾದಿಗಳಿಗೆ, ನಮ್ಮ ವೀಕ್ಷಕರಿಗೆ ಇದರ ವಿಷಯವನ್ನು ಮುಟ್ಟಿಸೋಣ. ನಾಳೆ ಸ್ವಾಮಿಯ ದರ್ಶನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಲಿ ಅಂತಲೇ ಮಾಡಿದೆ. ನಗರೇಶ್ವರ ದೇವಸ್ಥಾನ ದೊಡ್ಡಬಳ್ಳಾಪುರ. ಬನ್ನಿ, ನಾಳೆ ಭೇಟಿ ಕೊಟ್ಟು ಆ ಶಿವನ ಕೃಪೆಗೆ ಪಾತ್ರರಾಗೋಣ.